ಸರ್ ಈ ರಸ್ತೆ ಸುಮಾರು ಪತ್ತು ಲಕ್ಷ ರೂಪಾಯಿ ನಮ್ಮ ಎಮ್ ಎಲ್ ಎಲ್ಲ ರೀ ನನಗೆ ಹಂಗೆ ವಿಚಾರವಲ್ಲ ಅಭಿವೃದ್ಧಿ ಕೆಲಸ ಬಂದೆ ಬಂಡೆ ಮುರಾಣಿ ಆರನೊಟ್ಟಿಗೆ ಬ್ಯಾಂಗ್ಳೂರು ಒಂದು ದಿನ ಇತ್ತೆ ಐನು ಮಾತ್ರ ಹೆಂಗೆ ಹಿಂಗೆ ಪರೋಟದೊಂದು ಆಸೆ ಅನ್ನೋದು ಬ್ಯಾಂಗ್ಳೂರಲ್ಲಿ ನಾನೊಂದು ದಿವಸ ನಮ್ಮ ಶಾಸಕರೊಟ್ಟಿಗಿದ್ದೆ ಬೇರೆ ಕೆಲಸಗಳು ಅವರು ಮುಖ್ಯಮಂತ್ರಿಗಳ ಹತ್ರ ಹೋಗ್ತೀವಿ ಮುಖ್ಯಮಂತ್ರಿಗಳು ಹೋಗಿ ಪ್ರಥಮ ಅಂತ ಹೇಳಿದರೆ ಮುಂದಿನ ಬಜೆಟ್ನಲ್ಲಿ ನಮಗೆ ಮೆಡಿಕಲ್ ಕಾಲೇಜಿಗೆ ಅದು ಬಜೆಟಲ್ಲಿ ಸೇರಿಸ್ಬೇಕಂದ್ರೆ ಅದು ರೈ ಈಗ ಆಗುದಿಲ್ಲ ಅಂದ್ರೆ ಮಾಡಿದೆ ಸ್ಟೈಲ್ ಅಂತ ಅದು ಈಗ ಆಗುದಿಲ್ಲ ಅದು ಮುಂದಿನ ಬಜೆಟ್ ಅಲ್ಲಿ ರೈ ಅದು ಆಗಬೇಕು ಯಾಕೆ ಆಗುದಿಲ್ಲ ಅದನ್ನು ಬೇರೆ ಕಂಡೇರಿ ದಿನ ಗಂಟೆ ಫಂಡ್ ಮತ್ತೆ ತುಂಬ ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ ಒಬ್ಬ ಮುಖ್ಯಮಂತ್ರಿಗಳ ಹತ್ರ ಒಬ್ಬ ಶಾಸಕರು ಹೋಗಿ ಒಬ್ಬ ಏರಿದ ಧ್ವನಿಯಲ್ಲಿ ಮಾತಾಡುವಂಥ ಶಾಸಕರೇ ಅದು ಅಶೋಕ್ ಕುಮಾರ್ ಕೆಲವರು ಮಾತಾಡೋದಿಲ್ಲ ಯಾಕೆ ಮಾತಾಡೋದಿಲ್ಲ ಅಂತ ಹೇಳಿದ್ರೆ ಇದನ್ನು ಜೋರು ಮಾತಾಡಿದ್ರೆ ಇನ್ನು ಬೇರೆ ಯಾರು ತೊಂದರೆ ಆಗ್ಬೋದು ಎಂಬ ರೀತಿಯಲ್ಲಿ ಕೆಲವರು ಮಾತಾಡುದಿಲ್ಲ ಅಲ್ಲಿ ನಾನಾದ್ರೂ ಮಾತಾಡ್ತಿರಲಿಲ್ಲ ಸತ್ಯನವರ ಹತ್ರ ಹೇಳಿ ಹಿರಿಯ ಹಿರಿಯವರು ಮಾತಾಡಿ ಎರಡು ಬರ್ಲಿ ಹೊಂದಿದೆ ಅವರು ಏರಿದ್ದಾರೆ ಇವರು ಕೂಡ ಮಾತಾಡಿದರು ಇಲ್ಲ ಇಲ್ಲ ಹಾಗಂತೇಳಿ ಇವರು ಬಿಡಲೇ ಇಲ್ಲ ಮತ್ತೆ ಓಪನ್ ಸಂಜೆ ಮನೆ ಕೂಡ ಹೋಗಿದ್ದಾರೆ ಅಲ್ಲಿ ಕೂಡ ಅದೇ ರೀತಿಯಲ್ಲಿ ಮಾತಾಡಿದರೆ ನಮಗೆ ವಿಶ್ವಾಸ ಇದೆ ಈಗ ಏನಂತಲ್ಲ ಅದು ಮೆಡಿಕಲ್ ಕಾಲೇಜ್ ಖಂಡಿತವಾಗಿ ಬರ್ತದೆ ಮತ್ತೊಂದು ನಾನು ಹೇಳ್ತಿದ್ದೆ ನಾನು ಸತ್ಯ ಹೇಳ್ತೇನೆ ಈ ಎಮ್ ಎಲ್ ಎ ಮೂಜಿ ದಿನ ಬದು ಬೆಂಗಳೂರು ಕೂಡ ನೆಂಚರಪ್ಪ ಅಂತ ಕೆಲವರು ಮಾತಾಡೋರು ಇದ್ದರು ನನಗೆ ಮೊನ್ನೆ ಅರ್ಥ ಆಯಿತು ಎಲ್ಲ ಮಂತ್ರಿಗಳ ಹತ್ರ ಕುಮಾರ್ ಬಂಗಾರಪ್ಪ ದಿನೇಶ್ ಗುಂಡ್ರಾವ್ ಎಚ್ ಕೆ ಪಾಟೀಲ್ ಡಿ ಕೆ ಶಿವಕುಮಾರ್ ಮತ್ತೆ ಮುಖ್ಯಮಂತ್ರಿಗಳು ಯಾರೆಲ್ಲ ಮಂತ್ರಿಗಳಿದ್ದಾರೆ ಅವರ ಮಂತ್ರಿಗಳ ಹತ್ರ ಹೋಗಿ ಯಾಕೆ ನನಗೆ ಅವರಿಗೆ ಏನಾಗಬೇಕಂತ ಅಲ್ಲ ನನ್ನ ಕ್ಷೇತ್ರಕ್ಕೆ ಇದು ಆಗಬೇಕು ಪುತ್ತೂರಲ್ಲಿ ಒಂದು ಮಹಿಳಾ ಕಾಲೇಜ್ ಇದೆ ಗೌರ್ಮೆಂಟ್ ಕಾಲೇಜ್ ಎಷ್ಟು ವರ್ಷ ಆಯಿತು ಬಂದು ವರ್ಷ ಬಂದದ್ದಲ್ಲದೆ ಅದಕ್ಕೆ ಸರಿಯಾದ ಕೂಡ ಇಲ್ಲ ಅದಕ್ಕೆ ಐದು ಲಕ್ಷ ರೂಪಾಯಿ ಐದು ಕೋಟಿ ರೂಪಾಯಿ ಹೆಚ್ಚು ಅನುದಾನ ಈಗಾಗಲೇ ಜೋಡಣೆ ಆಗಿದೆ ಇವರ ಪ್ರಯತ್ನದಿಂದ ಅದು ಸಾಕಾಗೋದಿಲ್ಲ ಇನ್ನೂ ಕೂಡ ಐದು ಕೋಟಿ ಹೆಚ್ಚು ಕೊಡಬೇಕು ಅಧಿಕಾರಿಗಳ ಹತ್ರ ಹೋಗಿ ಮಾತಾಡುವಂಥ ಶೈಲಿ ಇದು ನೋಡಿ ನಾವು ಹೇಳಿದಾಗ ಭಾಳ ಸಂತೋಷ ಇತ್ತು ಒಬ್ಬ ಅಧಿಕಾರಿ ನೋಡುವಾಗ ಅಲ್ಲಿ ಹೋಗುವಾಗ ಏನೋ ಬೇಗ ಮಾತಾಡ್ತಾ ಇದ್ರು ಇವರಿಗೆ ಅದು ಆಗಲಿಲ್ಲ ಇವರು ಹೇಳಿದರು ಇವರಿಗೆ ಪುಸ್ತಕ ಇಲ್ಲ ನಾವು ಹೋಗುವ ಎಂ ಎಸ್ ಅಂತ ಹೇಳಿದ್ರು ಆಗ ಅವನಿಗೆ ಅರ್ಥ ಆಯ್ತು ಇವರು ಕೋಪದಲ್ಲಿ ಮಾತಾಡುವಂಥ ಆಗ ಮತ್ತೆ ಕರೆದು ಮಾತಾಡಿ ಆ ಕೆಲಸ ಸ್ಪಂದನೆ ಮಾಡಿದ್ದಾನೆ ಇವತ್ತು ಎಪ್ಪತ್ತೈದು ಲಕ್ಷ ರೂಪಾಯಿ ಇವತ್ತು ಪುಣಚ ಗ್ರಾಮಕ್ಕೆ ಒಂದು ನಾಲ್ಕೈದು ರಸ್ತೆ ಕೊಡುವಂಥ ಅವರು ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಹೆಚ್ಚಿನ ಅನುದಾನವನ್ನು ಈ ಕೊಣಚಾ ಗ್ರಾಮಕ್ಕೆ ಅವರು ಕೊಡ್ತಾರೆ ಕೊಡ್ತಾರೆ ಮತ್ತೆ ವಿಶ್ವಾಸ ಇದೆ ವಿಶೇಷವಾಗಿ ಅಶೋಕ್ ಕುಮಾರ್ ರೈ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಆ ಧನ್ಯವಾದಗಳು ಸಮರ್ಪಿಸುತ್ತಾ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನ ತರುವಂಥ ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸ ಮಾಡುವಂಥ ಶಕ್ತಿಯನ್ನು ಆ ದೇವರು ಕೊಡಲಿ ಅಂತ ನಾವು ಪ್ರಾರ್ಥನೆ